ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮಃ. ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂಚಿಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಸ್ನೇಹಿತರೆ, ನಾವು ಪ್ರತಿನಿತ್ಯ ಈ ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರ್ತೀವಿ. ಅದರಿಂದ ಆಚೆ ಬರೋದು ಹೇಗೆ ಅನ್ನೋದು ಸಹ ಒಂದೊಂದು ಸಲ ನಮಗೆ ದಾರಿ ಕೂಡ ಸಿಗೋದಿಲ್ಲ. ಯಾಕೆಂದರೆ ಯಾವುದೋ ಒಂದು ಸಮಸ್ಯೆಗಳು ನಮಗೆ ಜೀವನದಲ್ಲಿ ಪ್ರಮುಖವಾಗಿ ಕಾಡ್ತಾ ಇರುತ್ತೆ. ವಿಶೇಷವಾಗಿ ಎಲ್ಲ ಒಂದು ನಾವೇನೇ ಕೆಲಸವನ್ನು ಮಾಡಬೇಕು ಅಂದರೆ ದುಡ್ಡಿನ ಅವಶ್ಯಕತೆ ಸಾಕಷ್ಟು ಇದೆ. ಯಾಕಂದರೆ ದುಡ್ಡಿಲ್ಲ ಅಂದಾಗ ನಾವು ಏನು ಕೆಲಸ ಮಾಡೋದಕ್ಕೂ ಬರೋದಿಲ್ಲ. ಹಾಗಾಗಿ ಆ ದುಡ್ಡಿಗೆ ವಿಶೇಷವಾದ ಒಂದು ಶಕ್ತಿ ಅಂತಲೇ ಹೇಳಬಹುದು. ಸರ್ವೇ ಗುಣಾಃ ಕಾಂಚನಮಾಶ್ರಯಂತಿ ಅಂತ ಹಿಂದೆ ಶ್ಲೋಕಗಳಲ್ಲಿ ಕೊಟ್ಟಿದ್ದಾರೆ. ಅಂದರೆ ಎಲ್ಲ ಗುಣಗಳು ಕಾಂಚನವನ್ನು ಆಶ್ರಯ ಮಾಡಿಕೊಂಡಿದೆ ಅನ್ನೋದು ತುಂಬ ಸತ್ಯವಾದ ಮಾತು ಅಂದರೆ ತಪ್ಪಾಗಲ್ಲ. ಯಾಕೆಂದರೆ ಇತ್ತೀಚಿನ ಒಂದು ದಿನಗಳಲ್ಲಿ ಆ ಹಣಕ್ಕೆ ಇರ್ತಕ್ಕಂಥ ಒಂದು ಪ್ರಾಮುಖ್ಯತೆ ನೋಡಿದ್ರೆ ಯಾವುದೇ ಒಂದು ಬೇರೆ ವಸ್ತುಗಾಗ್ಬೋದು ಅಥವಾ ವ್ಯಕ್ತಿಗಾಗ್ಬೋದು, ಯಾವುದಕ್ಕೂ ಸಹ ಹಣಕ್ಕಿರ್ತಕ್ಕಂಥ ಒಂದು ಮರ್ಯಾದೆ ಯಾವುದಕ್ಕೂ ಇಲ್ಲ ಅನ್ನೋದು ತುಂಬ ಮನದಟ್ಟಾಗಿದೆ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಏನೇ ಕೆಲಸ ಮಾಡಬೇಕು ಅಂದಲ್ಲೇ ಸಿಕ್ಕಾಪಟ್ಟೆ ನಮಗೆ ದುಡ್ಡಿನ ಅವಶ್ಯಕತೆ ಇರ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಕೆಲವೊಬ್ಬರು ಕೆಲಸಗಳನ್ನು ಮಾಡಿ ಕಷ್ಟಪಟ್ಟು ದುಡಿತಾ ಇರ್ತಾರೆ, ಆದರೂ ಸಹ ಆ ಒಂದು ಹಣದ ಅವಶ್ಯಕತೆ ತೀರುವುದಿಲ್ಲ. ಮನೆಯಲ್ಲಿ ಸಮಸ್ಯೆಗಳು, ವಿಶೇಷವಾಗಿ ಆರ್ಥಿಕವಾಗಿ ಯಾವುದೋ ಒಂದು ವೈವಾಹಿಕ ಜೀವನದಲ್ಲಾಗ್ಬೋದು, ಕೆಲಸದ ಒತ್ತಡಗಳಾಗ್ಬೋದು, ತಂದೆ ತಾಯಿಗೆ ಆರೋಗ್ಯ ಸರಿ ಇಲ್ದಿರಿರ್ಬೋದು, ಮಕ್ಕಳಿಗೆ ಎಜುಕೇಷನ್ ಆಗ್ಬೋದು, ಅಥವಾ ವೈವಾಹಿಕ ಮದುವೆಗಾಗ್ಬೋದು, ಅಥವಾ ಮನೆ ಕಟ್ಟೋದಕ್ಕಾಗ್ಬೋದು, ವಿದ್ಯಾಭ್ಯಾಸಕ್ಕಾಗ್ಬೋದು, ಯಾವುದೋ ಒಂದು ಸಮಸ್ಯೆ ಇಲ್ದಿರತಕ್ಕಂಥ ಮನೆ ಇಲ್ಲ ಅಂತ ಗೊತ್ತು. ಇವೆಲ್ಲ ಸಮಸ್ಯೆಗಳಿಗೆ ಬೇಕಾಗಿರ್ತಕ್ಕಂಥದ್ದು ದುಡ್ಡು ಅನ್ನೋದು ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ಆ ದುಡ್ಡು ಕೆಲವೊಂದು ಸಾರಿ ಸಂಪಾದನೆ ಮಾಡಿರ್ತಕ್ಕಂಥದ್ದು ಸಾಕಾಗಬಹುದು, ಕೆಲವೊಂದು ಸಲ ನೂರಕ್ಕೆ ಇತ್ತೀಚಿನ ದಿನಗಳ ಅಭ್ಯಾಸಕ್ಕೂ ಗಮನವನ್ನು ಕೊಟ್ಟಾಗ ಎಂಬತ್ತರಿಂದ ತೊಂಬತ್ತು ಭಾಗ ಎಷ್ಟು ಸಂಪಾದನೆ ಮಾಡಿದರೂ ಖರ್ಚು ಅನ್ನೋದು ತುಂಬ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಆಗುತ್ತೆ. ಹಾಗಾಗಿ ಲಕ್ಷಗಟ್ಟಲೆ ನಾವು ಸಂಪಾದನೆಯನ್ನು ಮಾಡಿದರೂ ಸಹ ಇನ್ನು ಎಲ್ಲ ನಮಗೆ ಅದು ಅವಶ್ಯಕತೆ, ದುಡ್ಡಿನ ಅವಶ್ಯಕತೆ ಇದ್ದಾಗ ಸಾಲ ಮಾಡ್ತಕ್ಕಂಥ ಒಂದು ಸನ್ನಿವೇಶಗಳು ಬರುತ್ತೆ. ಮನೆ ಕಟ್ಟೋದಕ್ಕಾಗ್ಬೋದು, ವಿದ್ಯಾಭ್ಯಾಸ, ಆರೋಗ್ಯ, ಇನ್ನೊಂದು ಮತ್ತೊಂದು ಏನೇ ಇರ್ಬೋದು. ಆದರೆ ಸಾಲ ಅನ್ನುವುದು ಮಾಡಬೇಕಾಗದ ಒಂದು ಪ್ರಸಂಗ ಬಂದಾಗ ಏನಾಗುತ್ತೆ, ಸಾಲ ಮಾಡ್ತೇವೆ, ಆದರೆ ಆ ಸಾಲವನ್ನು ತೀರಿಸ್ತಕ್ಕಂಥ ಒಂದು ಸಂದರ್ಭಗಳು ಮುಂದೆ ಬರುತ್ತಲ್ಲ, ಆ ಒಂದು ಸಮಯದಲ್ಲಿ ಸಿಕ್ಕಾಪಟ್ಟೆ ಒಂದು ಮೆಂಟಲ್ ಅಂತೇಳಿ ಮೆಂಟಲಿ ಟಾರ್ಚರ್ ಆಗ್ತಕ್ಕಂಥ ಸಂದರ್ಭಗಳೇ ಜಾಸ್ತಿ. ಯಾಕೆಂದರೆ ಕೆಲವೊಂದು ಸನ್ನಿವೇಶಗಳಲ್ಲಿ ಪ್ರಾಣಹಾನವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಮನೆಗಳಲ್ಲಿ ಅವಮಾನಗಳನ್ನು ಎದುರಿಸ್ತಕ್ಕಂಥ ಒಂದು ಸನ್ನಿವೇಶಗಳು ಬರುತ್ತೆ. ಕೆಲವೊಂದು ಸನ್ನಿವೇಶಗಳಲ್ಲಿ ದೂರ ಹೋಗಿ ವಾಸ ಮಾಡ್ತಕ್ಕಂಥ ಸನ್ನಿವೇಶಗಳನ್ನು ಈ ಹಣ ಅನ್ನೋದು, ಸಾಲ ಅನ್ನೋದು ಏನಾಗುತ್ತೆ, ಸೃಷ್ಟಿಯನ್ನು ಮಾಡುತ್ತೆ. ಹಾಗಾಗಿ ಸಾಲವನ್ನು ತಗೊಳ್ತೀವಿ, ಆದರೆ ಆ ಸಾಲವನ್ನು ಬೇಗ ಕ್ಲಿಯರ್ ಮಾಡಬೇಕು ಅಂದ್ರೂ ಕ್ಲಿಯರ್ ಮಾಡಬೇಕು ಅಂದಾಗ ತುಂಬ ಒಂದು ಶ್ರಮವನ್ನು ಪಡ್ತೇವೆ, ಎಫರ್ಟ್ ಹಾಕ್ತಾ ಇರ್ತೇವೆ, ಸಾಲ ಬೇಗ ಕ್ಲಿಯರ್ ಆಗೋದಿಲ್ಲ. ಇದಕ್ಕೆಲ್ಲ ಏನಪ್ಪ ಮಾಡೋದು, ತುಂಬ ಕಷ್ಟಗಳನ್ನ ಪಟ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ದುಡ್ಡು ಸಂಪಾದನೆ ಮಾಡ್ತಾರೆ, ಆದರೂ ಯಾವುದೇ ಸಹ ಸಾಲ ಅನ್ನೋದು ಬೇಗ ಕ್ಲಿಯರ್ ಆಗೋದಿಲ್ಲ. ಆಗ ಮನಸ್ಸಿಗೆ ತುಂಬ ಬೇಜಾರಾಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹೆಚ್ಚಿನವರು ಸಾಲದ ಬಾಧೆಯಿಂದ ಬೇಸತ್ತು ಹೋಗ್ತಾರೆ. ಸಾಲ ಪಡೆದವರೆಲ್ಲರಿಗೂ ಆದಷ್ಟು ಬೇಗ ಆ ಸಾಲ ಕೊಟ್ಟರೆ ಸಾಕಪ್ಪ, ತೀರಿಸಿದರೆ ಸಾಕಪ್ಪ, ಈ ಸಮಸ್ಯೆಯಿಂದ ಆಚೆ ಬಂದ್ರಪ್ಪ ಸಾಕು ಅನ್ನೋ ಒಂದು ಮಟ್ಟಕ್ಕೆ ಸಮಸ್ಯೆ ಬಂದ್ಬಿಡುತ್ತೆ. ಸಾಲದ ಹೊರೆ ಅನ್ನೋದೇನಾಗುತ್ತೆ, ಒಂದು ಅದರಿಂದ ಆಚೆ ಬಂದರೆ ಮುಕ್ತಿ ಅನ್ನೋದೇ ಸಿಗುತ್ತೆ. ಇದಕ್ಕೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ಪರಿಹಾರ ಇದೆ. ಅದನ್ನು ನಂಬಿಕೆ ಮತ್ತು ಶ್ರದ್ಧೆಯಿಂದ ಮಾಡಬೇಕು. ನಾವು ಈ ಸ್ತೋತ್ರವನ್ನು ಹೇಳ್ಬಿಟ್ಟು ನಮ್ಮ ಸಾಲ ತೀರತ್ತಾ ಅಂತ ನೆಗೆಟಿವ್ ಆಗಿ ನಾವು ಮಾತಾಡಿದಾಗ ಖಂಡಿತ ತೀರೋದಿಲ್ಲ. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಇದಕ್ಕೆ ಯಾವುದೇ ರೀತಿಯ ದುಡ್ಡಿನ ಅವಶ್ಯಕತೆ ಅಥವಾ ಯಾವುದೇ ರೀತಿಯ ಪೂಜೆ ಅಥವಾ ಹೋಮ ಯಾವುದೂ ಅವಶ್ಯಕತೆ ಇಲ್ಲ. ಖಂಡಿತವಾಗಿ ಒಂದು ನಂಬಿಕೆ ಶ್ರದ್ಧೆಯಿಂದ ನೀವು ಮನೆಯಲ್ಲಿ ಒಂದು ಸಣ್ಣ ಪರಿಹಾರ ಅಷ್ಟೇ ಇದು. ಆ ಒಂದು ಪರಿಹಾರವನ್ನು ಮಾಡಿ ಸಾಕಷ್ಟು ನಿಮಗೆ ಅದು ಒಂದು ಪಾಸಿಟಿವ್ ಅಂತ ಏನಿರ್ತೀವಿ, ಆ ಒಂದು ಸಾಲದ ಬಾಧೆಯಿಂದ ಆಚೆ ಬರೋದಕ್ಕೊಂದು ಅವಕಾಶ ನಿಮಗೆ ಕಲ್ಪಿಸುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ಜೀವನದಲ್ಲಿ ಆರ್ಥಿಕ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲಾಗೋದಿಲ್ಲ, ಸಾಲವನ್ನು ಮಾಡಿಕೊಂಡವರು ಏನಾಗುತ್ತೆ, ಸಾಲ ಆದಷ್ಟು ಬೇಗ ತೀರಿಸುವಂತಾಗ್ತಾ ಆಗಬೇಕು ಅಂತೇಳಿ ಹೇಳ್ತಾರೆ. ಕೆಲವರು ಅದರಿಂದ ಆಚೆ ಬರೋದಕ್ಕೆ ಆಗೋದಿಲ್ಲ. ಆ ಒಂದು ಸನ್ನಿವೇಶಗಳಿದ್ದಾಗ ಈ ಒಂದು ಸ್ತೋತ್ರ ಪ್ರತಿನಿತ್ಯ ಪಠಿಸಬೇಕು. ಯಾವುದು ಆ ಸ್ತೋತ್ರ? ಆ ಮಂತ್ರ ಪಠನೆ ಮಾಡಿದರೆ ಸಾಲದ ಬಾಧೆ ಕಡಿಮೆ ಆಗುತ್ತಾ ಅಂದಾಗ ಖಂಡಿತವಾಗಿ ಕಮ್ಮಿ ಆಗುತ್ತೆ. ಯಾವುದು ಆ ಒಂದು ಸ್ತೋತ್ರ ಅಂದರೆ ಋಣಮೋಚನ ಮಂಗಲ ಸ್ತೋತ್ರ. ಅಂದರೆ ಅಂಗಾರಕ ಋಣಮೋಚನ ಸ್ತೋತ್ರ ಅಂತಲೂ ಆಗ್ಬೋದು, ಅಥವಾ ಋಣಮೋಚನ ಮಂಗಲ ಸ್ತೋತ್ರ ಅಂತೇಳಿ ಇದೆ. ತುಂಬ ಚಿಕ್ಕದು, ಏನು ತುಂಬ ನೂರೆಂಟು ಇನ್ನೂರು ಮುನ್ನೂರು ಈ ಥರ ಶ್ಲೋಕಗಳಿದೆಯಾ ಅಂದರೆ ಖಂಡಿತವಾಗಿ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿಲ್ಲ. ತುಂಬ ತುಂಬ ಅಂದರೆ ತುಂಬ ಚಿಕ್ಕದಾಗಿರ್ತಕ್ಕಂಥ ತುಂಬ ಸರಳವಾಗಿದೆ. ಕೇವಲ ಹನ್ನೆರಡೇ ಹನ್ನೆರಡು ಶ್ಲೋಕಗಳು ಮಾತ್ರ ಇದೆ. ತುಂಬ ಚಿಕ್ಕದು. ಜಸ್ಟ್ ಒಂದು ಐದರಿಂದ ಹತ್ತು ನಿಮಿಷಗಳ ಅವಕಾಶವನ್ನು ಮನೆಯಲ್ಲಿ ಕೊಟ್ಟು ಖಂಡಿತವಾಗಿ ಈ ಒಂದು ಋಣಮೋಚನ ಮಂಗಲ ಸ್ತೋತ್ರವನ್ನು ಪ್ರತಿನಿತ್ಯ ತಪ್ಪದೇ ಪಠಿಸಿದಲ್ಲಿ ನಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳು ಅಂದರೆ ಇರ್ತಕ್ಕಂಥ ಸಮಸ್ಯೆಗಳು, ತೊಂದರೆಗಳು ನಿವಾರಣೆ ಆಗುತ್ತೆ ಖಚಿತವಾಗಿ. ಅಂದರೆ ಇದನ್ನು ಮಾಡಿದಾಗ ಒಂದು ಈ ಆರ್ಥಿಕವಾದ ಸಮಸ್ಯೆಗಳು ಯಾರಿಗೆಲ್ಲ ಇದೆ ಅದರಿಂದ ಕಮ್ಮಿಯಾಗಿ ಆಚೆ ಬರ್ತಾರೆ. ಅಂದರೆ ಯಾವ ರೀತಿ ಒಂದು ಸ್ತೋತ್ರವನ್ನು ಪ್ರಾ ಪಾರಾಯಣ ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂದಾಗ ಈ ಒಂದು ಸ್ತೋತ್ರವನ್ನು, ಈ ಒಂದು ಮಂತ್ರ ಅಂತ ಆಗ್ಬೋದು, ಪಠಿಸಬೇಕು ಅಂದಾಗ ಇದು ಪ್ರಾರಂಭ ಯಾವತ್ತು ಮಾಡಬೇಕು ಅಂದರೆ ಸಾಧ್ಯವಾದ ಮಟ್ಟಿಗೆ ಮಂಗಳವಾರವನ್ನು ಆಯ್ಕೆ ಮಾಡಿಕೊಳ್ಳಿ. ಮಂಗಳವಾರದ ದಿನವೇ ಪ್ರಾರಂಭವಾಗುವುದು ಉತ್ತಮ. ಯಾವ ರೀತಿ ಪ್ರತಿನಿತ್ಯ ಮಾಡ್ತಕ್ಕಂಥ ಒಂದು ಸ್ತೋತ್ರ ಪಾರಾಯಣ ಆಗಿದೆ. ಮಂಗಳವಾರ ಪ್ರಾರಂಭ ಮಾಡಿ ಪ್ರತಿನಿತ್ಯ ಕೇವಲ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಸಮಯ ಅಂದರೆ ಇದಕ್ಕೆ ಮ್ಯಾಕ್ಸಿಮಮ್ ಆಗುತ್ತೆ. ಪ್ರತಿನಿತ್ಯ ಬೆಳಗ್ಗೆ ಶುಚಿರ್ಭೂತರಾಗಿ ಸ್ನಾನ ಪೂಜೆಗಳನ್ನು ಮುಗಿಸಿಕೊಂಡು ತದನಂತರದಲ್ಲಿ ಪ್ರತಿನಿತ್ಯ ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಈ ಒಂದು ಋಣಮೋಚನ ಮಂಗಲ ಸ್ತೋತ್ರ ಇದನ್ನು ಪ್ರತಿನಿತ್ಯ ಮನೆಯಲ್ಲಿ ಪಾರಾಯಣ ಮಾಡಿ. ಈ ಒಂದು ಪಾರಾಯಣ ಮಾಡುವ ಮುಖಾಂತರ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ಖಚಿತವಾಗಿ ಆಗುತ್ತೆ. ಆ ಒಂದು ಸಾಲದ ಹೊರೆ ಕಮ್ಮಿ ಆಗುತ್ತೆ. ಮತ್ತು ಯಾವತ್ತು ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೇವೆ, ಮಂಗಳವಾರ ಅಂತ ಹೇಳಿದ್ದೀವಿ. ಸಾಧ್ಯವಾದ ರೀತಿಯಲ್ಲಿ ಒಂದು ಶುಕ್ಲ ಪಕ್ಷ ಅಂತ ಹೇಳ್ತೀವಿ, ಹುಣ್ಣಿಮೆಯೊಳಗೆ ಬರ್ತಕ್ಕಂಥ ಒಂದು ಮಂಗಳವಾರವನ್ನು ಆಯ್ಕೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಮತ್ತು ಈ ಒಂದು ಸ್ತೋತ್ರ ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಕಾರಣ ಹೆಚ್ಚಿನ ರೀತಿಯ ಒಂದು ಸಮಯ ಅಂತ ಏನು ಹೇಳ್ತೀವಿ, ಆ ಸಮಯ ಬೇಕಾಗಿಲ್ಲ. ಹಾಗಾಗಿ ಈ ಇರ್ತಕ್ಕಂಥ ಸಣ್ಣ ಒಂದು ಹನ್ನೆರಡು ಅಂತ ಏನು ಹೇಳ್ತೀವಿ, ಆ ಒಂದು ಶ್ಲೋಕಗಳನ್ನು ಋಣಮೋಚನ ಮಂಗಲ ಸ್ತೋತ್ರವನ್ನು ಮನೆಯಲ್ಲಿ ನಿತ್ಯ ಪಾರಾಯಣ ಮಾಡ್ತಕ್ಕಂಥ ಒಂದು ಸ್ತೋತ್ರವಾಗಿದೆ. ಈ ಋಣಮೋಚನ ಮಂಗಲ ಸ್ತೋತ್ರವನ್ನು ಪ್ರತಿನಿತ್ಯ ಶುದ್ಧರಾಗಿ, ಅಂದರೆ ನಾನು ಆಗಲೇ ಹೇಳಿದ್ದೇನೆ, ಏನೇ ನಾವು ಶ್ಲೋಕ ಹೇಳ್ಬಿಟ್ರೆ ದುಡ್ಡು ನಮ್ಮ ಸಾಲ ತೀರತ್ತಾ ಅಂತ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಖಂಡಿತವಾಗಿ ತೀರೋದಿಲ್ಲ. ನಂಬಿಕೆ ಶ್ರದ್ಧೆಯಿಂದ ಮಾಡಿ ಖಚಿತವಾಗಿ ಇರ್ತಕ್ಕಂಥ ದೊಡ್ಡ ಹೊರೆ ಅದು ಬರ್ತಾ ಬರ್ತಾ ನಿಮಗೇನಾಗತ್ತೆ, ತುಂಬ ಕಮ್ಮಿಯಾಗಿ ಬೇಗ ಸಾಲ ತೀರೋದಕ್ಕೆ ಒಂದು ಅವಕಾಶಗಳನ್ನು ಈ ಒಂದು ಸ್ತೋತ್ರ ಮಾಡಿಕೊಡುತ್ತೆ. ನಂಬಿಕೆ ಮುಖ್ಯ. ಇಲ್ಲಿ ನಂಬಿಕೆ ಇಟ್ಟು ನೀವು ಆ ಸ್ತೋತ್ರವನ್ನು ಪಾರಾಯಣ ಮಾಡಿದರೆ ಖಚಿತವಾಗಿ ಇರ್ತಕ್ಕಂಥ ನಿಮಗೆ ಒಂದು ಲಕ್ಷ ಸಾಲ ಆಗಿರ್ಬೋದು, ಎರಡು ಲಕ್ಷ ಆಗಿರ್ಬೋದು, ಬರ್ತಾ ಬರ್ತಾ ಕಮ್ಮಿಯಾಗಿ ದಿನೇ ದಿನೇ ಅದು ಕಮ್ಮಿಯಾಗಿ ಸಾಲದ ಪ್ರಮಾಣ ಕಮ್ಮಿ ಆಗುತ್ತೆ, ಒಂದು ಅವಕಾಶಗಳು ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಎಲ್ಲ ಕುಟುಂಬದ ಸದಸ್ಯರ ಆರ್ಥಿಕ ಸಮಸ್ಯೆಗಳು, ಯಜಮಾನ ಆಗಿರ್ಬೋದು, ಯಜಮಾನಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾವುದೋ ರೀತಿಯಲ್ಲಿ ಸಾಲವನ್ನು ಮಾಡಿರ್ತಕ್ಕಂಥ ಮನೆಗಳಿಲ್ಲ ಅಂತಿಲ್ಲ. ಎಲ್ಲರೂ ಯಾವುದೋ ಒಂದು ಸಮಸ್ಯೆಗಳು ಸಾಲವನ್ನು ಮಾಡೇ ಇರ್ತೀವಿ. ಆ ಸಾಲವನ್ನು ತೀರೋದಕ್ಕೊಂದು ಮಾರ್ಗ ಏನಪ್ಪ ಅಂದರೆ, ನೀವೆಲ್ಲ ಕಷ್ಟಪಟ್ಟು ಕೆಲಸವನ್ನು ಮಾಡಬೇಕು. ಜೊತೆಯಲ್ಲಿ ಈ ಒಂದು ಸ್ತೋತ್ರವನ್ನು ನಂಬಿಕೆ ಶ್ರದ್ಧೆಗಳಿಂದ ಮನೆಯಲ್ಲಿ ಪಾರಾಯಣವನ್ನು ಮಾಡಿ ಸಾಧ್ಯವಾದಷ್ಟು ಆ ಒಂದು ಸಾಲದ ಹೊರೆ ಕಮ್ಮಿಯಾಗೋದಕ್ಕೆ ಅವಕಾಶಗಳು ತುಂಬ ಬೇಗ ಸಿಗುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಒಂದು ಮಂಗಲ ಅಂದರೆ ಅಂಗಾರಕ ಅಂತ ಹೇಳ್ತೀವಿ. ಆಂಜನೇಯನ ಅನುಗ್ರಹ ಒಂದು ಮನೆಯಲ್ಲಿ ಬೇಗ ಒಂದು ಸಾಲದ ಸಮಸ್ಯೆಗಳು ತೀರುತ್ತೆ. ಅದೇ ರೀತಿಯಾಗಿ ಈ ಮಂಗಲ ಸ್ತೋತ್ರವನ್ನು ಪಾರಾಯಣ ಮಾಡುವ ಮುಖಾಂತರ ಆ ದುರ್ಗಾದೇವಿ ಅಂದರೆ ಲಕ್ಷ್ಮಿಯು ಶಾಶ್ವತವಾಗಿ ನೆಲೆಯಾಗತಕ್ಕಂಥ ಒಂದು ಸಂದರ್ಭಗಳು ಸಹ ಒದಗಿ ಬರುತ್ತೆ. ಮತ್ತು ಸಾಲದ ಬಾಧೆ ಅಂತೇನು ಹೇಳ್ತೀವಿ, ಸಂಪೂರ್ಣವಾಗಿ ಕಮ್ಮಿಯಾಗಿ ಹೋಗುತ್ತೆ. ಹಾಗಾಗಿ ಯಾರೆಲ್ಲ ಈ ಒಂದು ಸಾಲದ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ, ಖಂಡಿತವಾಗಿ ಒಂದು ಸಣ್ಣ ಪರಿಹಾರ ಅಷ್ಟೇ. ಇದಕ್ಕೆ ಯಾವುದೇ ರೀತಿಯ ದುಡ್ಡು, ಇನ್ನೊಂದು ಮತ್ತೊಂದು ಪೂಜೆ, ಹೋಮ, ಹವನ ಯಾವುದೂ ಅವಶ್ಯಕತೆ ಇಲ್ಲ. ನಂಬಿಕೆ ಇಟ್ಟು ಮನೆಗಳಲ್ಲಿ ಖಚಿತವಾಗಿ ಈ ಒಂದು ಋಣಮೋಚನ ಮಂಗಲ ಸ್ತೋತ್ರ ಅಂತೇನಿದೆ, ಕೇವಲ ಹನ್ನೆರಡೇ ಹನ್ನೆರಡು ಶ್ಲೋಕಗಳಿದೆ. ಮನೆಯಲ್ಲಿ ಪ್ರತಿನಿತ್ಯ ಪಠಣೆಯನ್ನು ಮಾಡಬಹುದು. ಇಲ್ಲಿ ಯಾವುದೇ ರೀತಿಯ ಜಾತಿಗಳು ಮಾಡಬೇಕು, ನಾವು ಮಾಡ್ಬೋದಾ, ನೀವು ಮಾಡ್ಬೋದಾ, ಯಾವುದು ಜಾತಿ ಧರ್ಮಕ್ಕೆ ಇದು ಸೀಮಿತವಾಗಿಲ್ಲ. ಖಚಿತವಾಗಿ ಸರಿಯಾಗಿ ಕೇಳಿಸ್ಕೋಬೋದು. ಯಾವುದೇ ಜಾತಿ ಧರ್ಮದವರು ಅಂತ ಯಾವುದು ಇಲ್ಲಿ ಇಲ್ಲ. ಎಲ್ಲರೂ ಮಾಡ್ತಕ್ಕಂಥ ಒಂದು ಶ್ಲೋಕಗಳು. ಶ್ಲೋಕ ಅಂದಲ್ಲಿ ಇದು ಯಾವುದೋ ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಯಾರೆಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಾ ಅವರೆಲ್ಲ ಮನೆಯಲ್ಲಿ ಈ ಋಣಮೋಚನ ಮಂಗಲ ಸ್ತೋತ್ರವನ್ನು ಮನೆಯಲ್ಲಿ ನಿತ್ಯ ಪಾರಾಯಣ ಮಾಡ್ತಕ್ಕಂಥ ರೀತಿಯಿಂದ ಆ ಒಂದು ಮಂಗಲನ ಅನುಗ್ರಹ, ಅದೇ ರೀತಿ ಆಂಜನೇಯನ ಅನುಗ್ರಹ ಮತ್ತು ದುರ್ಗಾದೇವಿಯ ಲಕ್ಷ್ಮೀ ಅನುಗ್ರಹದಿಂದ ಬೇಗ ನೀವು ಮಾಡಿರ್ತಕ್ಕಂಥ ಒಂದು ಸಾಲದ ಪ್ರಮಾಣ ಕಮ್ಮಿಯಾಗಿ ಒಳ್ಳೆಯ ಮಂಗಲ ಅಂದರೆ ಶುಭ, ಒಳ್ಳೆಯ ಆಗ್ತಕ್ಕಂಥ ಲಕ್ಷಣಗಳು ನಿಮ್ಮ ಮುಂದೆ ಜೀವನದಲ್ಲಿ ಖಚಿತವಾಗಿ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಈ ಒಂದು ಸಣ್ಣ ಪ್ರಮಾಣದ ಒಂದು ಪರಿಹಾರಗಳನ್ನು ಮನೆಯಲ್ಲಿ ಪ್ರಾರಂಭವನ್ನು ಮಾಡಿ, ಸಾಧ್ಯವಾದಷ್ಟು ಶುಚಿರ್ಭೂತರಾಗಿ ಸ್ನಾನವನ್ನು ಮಾಡಿ, ಬೆಳಗಿನ ಸಮಯದಲ್ಲಿ ಸಾಧ್ಯವಾದ ಬೆಳಿಗ್ಗೆ ಸೂರ್ಯೋದಯದ ಒಳಗೆ ಮಾಡಿದಲ್ಲಿ ಇನ್ನು ಉತ್ತಮವಾದ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಸಾಧ್ಯವಾದಷ್ಟು ಮಟ್ಟಿಗೆ ಸೂರ್ಯೋದಯದ ಒಳಗೆ ಸಾಧ್ಯವಾದಲ್ಲಿ ಇದನ್ನು ಖಚಿತವಾಗಿ ಮಾಡಿ. ಇಲ್ಲ ಕೆಲವೊಂದು ಸಮಸ್ಯೆಗಳಿದೆ ಅಂದರೆ ಸೂರ್ಯೋದಯ ನಂತರ ಏಳು ಗಂಟೆ ಎಂಟು ಗಂಟೆ ಆದಲ್ಲಿ ಯಾವುದೇ ಒಂದು ಸಮಯ ಅಂಥೇಳಿ ಮೊದಲನೇ ಅವಕಾಶ ಸೂರ್ಯೋದಯದ ಒಳಗೆ ಅವಕಾಶವನ್ನು ತೆಗೆದುಕೊಳ್ಳಿ. ಆಗಲಿಲ್ಲ ಅಂದರೆ ತೊಂದರೆ ಇಲ್ಲ, ಸೂರ್ಯೋದಯದ ನಂತರದಲ್ಲಾದರೂ ನಿಮ್ಮ ಮನೆಗಳಲ್ಲಿ ಶುಚಿರ್ಭೂತರಾಗಿ ದೇವರ ಧ್ಯಾನದಿಂದ ಪ್ರಾರಂಭವನ್ನು ಮಾಡಿ ಪ್ರತಿನಿತ್ಯ ಈ ಒಂದು ಋಣಮೋಚನ ಮಂಗಲ ಸ್ತೋತ್ರವನ್ನು ಪಾರಾಯಣ ಮಾಡುವ ಮುಖಾಂತರ ನಿಮ್ಮಲ್ಲಿರ್ತಕ್ಕಂಥ ಒಂದು ಆರ್ಥಿಕ ಸಮಸ್ಯೆ ಸಾಲದ ಹೊರೆಯಿಂದ ಆಚೆ ಬರೋದಕ್ಕೆ ಇದು ಬಹಳ ಸಹಾಯವನ್ನು ಮಾಡುತ್ತೆ ಮತ್ತು ವಿಶೇಷವಾಗಿ ಧನವನ್ನು ಆಕರ್ಷಣೆಯನ್ನು ಮಾಡುತ್ತೆ. ಯಾವಾಗ ಆ ಒಂದು ವಿಶೇಷವಾಗಿ ಈ ಮಂಗಲ ಮನೆಯಲ್ಲಿ ಈ ಮಂಗಲ ಸ್ತೋತ್ರಗಳನ್ನು ಪಾರಾಯಣವ ಮಾಡುವ ಮುಖಾಂತರ ಮತ್ತು ಆ ಒಂದು ಮಂಗಲ ಅನುಗ್ರಹ ಸಿಕ್ಕಿದಾಗ ಏನಾಗುತ್ತೆ, ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಯಲ್ಲಿ ಸಿಗುತ್ತೆ. ಯಾವಾಗ ನಮಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಸಿಗುತ್ತೆ, ಆ ಒಂದು ಯಜಮಾನನಿಗೆ ವಿಶೇಷವಾದ ಒಂದು ಚೈತನ್ಯ ಅಂದರೆ ಒಂದು ಶಕ್ತಿ ಬರುತ್ತೆ. ಹಾಗಾಗಿ ಆ ಶಕ್ತಿಯಿಂದ ಇರ್ತಕ್ಕಂಥ ಸಮಸ್ಯೆಗಳು ಒಂದು ಮೆಂಟಲಿ ಅಂತ ಏನು ಸ್ಟ್ರೆಸ್ ಸ್ಟ್ರೆಸ್ ಅಂತ ಏನು ಹೇಳ್ತೀವಲ್ಲ, ಆ ಒಂದು ಸ್ಟ್ರೆಸ್ ಅನ್ನೋದು ಕಮ್ಮಿಯಾಗಿ ಆ ಒಂದು ಸಾಲದಿಂದ ಮುಕ್ತಿಯನ್ನು ಕಾಣಬಹುದು. ಹಾಗಾಗಿ ನಂಬಿಕೆಯಿಂದ, ಈ ಒಂದು ಶ್ರದ್ಧೆಯಿಂದ ಈ ಒಂದು ಋಣಮೋಚನ ಮಂಗಲ ಸ್ತೋತ್ರವನ್ನು ಎಲ್ಲರ ಮನೆಯಲ್ಲಿ ಪಾರಾಯಣವನ್ನು ಮಾಡಿ ಸಾಧ್ಯವಾದಷ್ಟು ನಿಮ್ಮ ಈ ಮನೆಗಳಲ್ಲಿ ಈ ಒಂದು ಸ್ತೋತ್ರ ಪಾರಾಯಣವನ್ನು ಮಂಗಳವಾರದ ದಿನ ಪ್ರಾರಂಭವನ್ನು ಮಾಡಿ, ಪ್ರತಿನಿತ್ಯ ಪ್ರಾರಂಭವನ್ನು ಮಾಡಿ ಮತ್ತು ಪ್ರತಿನಿತ್ಯ ಈ ಶ್ಲೋಕಗಳನ್ನು ಪಾರಾಯಣ ಮಾಡುವ ಮುಖಾಂತರ ನಿಮ್ಮೆಲ್ಲ ಆರ್ಥಿಕ ಸಮಸ್ಯೆಗಳಿಗೆ ದೂರ ಆಗ್ತಕ್ಕಂಥದ್ದಕ್ಕೆ ಇದು ತುಂಬ ಸಹಕಾರವನ್ನು ಕೊಡುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಸಾಲದ ವಿಚಾರವಾಗಿ ಇರ್ತಕ್ಕಂಥ ಆರ್ಥಿಕ ಸಮಸ್ಯೆಗಳಿಗಿರ್ತಕ್ಕಂಥ ಒಂದು ಸರಳ ಪರಿಹಾರ ಇದು ಯಾರು ಹೇಳಿರ್ತಕ್ಕಂಥದ್ದೆಲ್ಲ ವೇದದಲ್ಲಿ ಮತ್ತು ಶಾಸ್ತ್ರಗಳಲ್ಲಿ ಉಲ್ಲೇಖವನ್ನು ಮಾಡಿರ್ತಕ್ಕಂಥ ಒಂದು ಸರಳ ವಿಧಾನ. ಹಾಗಾಗಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟು. ಮತ್ತೆ ಮತ್ತೆ ಅದನ್ನೇ ಎಚ್ಚರ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ನಂಬಬೇಕು ನಾವು. ನಾವು ಯಾವತ್ತೇ ಆಗಲಿ ನಂಬಿಕೆಯಿಂದ ಮಾಡಿದಾಗ ನಂಬಿ ಕೆಟ್ಟವರೆಲ್ಲವೋ ಅಂತ ಯಾವ ಥರ ಹೇಳ್ತಾರೆ, ಅದೇ ರೀತಿಯಾಗಿ ಆ ನಂಬಿಕೆ ನಾವು ಇಟ್ಟು ಆ ಒಂದು ಸ್ತೋತ್ರವನ್ನು ಪಾರಾಯಣ ಮಾಡುವ ಮಾಡಿದಾಗ ಖಚಿತವಾಗಿ ನಿಮಗೆ ಅದರಿಂದ ಲಾಭ ಆಗ್ತಕ್ಕಂಥದ್ದು ನೂರಕ್ಕೆ ನೂರರಷ್ಟು ಆಗುತ್ತೆ ಅಂತೇಳಿ ಹೇಳಬಹುದು. ಯಾವಾಗ ನಾವು ಒಂದು ಅಪನಂಬಿಕೆ ಈ ಸ್ತೋತ್ರ ಪಾರಾಯಣ ಮಾಡೋ ಮುಖಾಂತರ ನಮಗಾಗತ್ತಾ ಇಲ್ವೋ ಇವೆಲ್ಲ ನಾವು ಅಪನಂಬಿಕೆ ತೆಗೆದುಕೊಂಡಾಗ ಖಂಡಿತವಾಗಿ ನಿಮಗೆ ಅದೇ ಮೈನಸ್ ಅಂತ ಹೇಳ್ತೀವಿ, ನೆಗೆಟಿವ್ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಆ ನೆಗೆಟಿವನ್ನು ಬಿಡಿ, ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಿ ನೀವು ಆ ಸಾಲ ತೀರುತ್ತೆ ಆ ಒಂದು ಅಂಗಾರಕ ಸ್ತೋತ್ರದಿಂದ ಪಾರಾಯಣ ಮಾಡೋ ಮುಖಾಂತರ ಎಲ್ಲ ಸಾಲದ ಹೊರೆ ಕಮ್ಮಿ ಆಗುತ್ತೆ ಅಂತೇಳಿ ಅದೇ ನಂಬಿಕೆಯಿಂದ ಅದೇ ಶ್ರದ್ಧೆಯಿಂದ ಮನೆಯಲ್ಲಿ ಪಾರಾಯಣವನ್ನು ಪ್ರಾರಂಭವನ್ನು ಮಾಡಿ ಆದಷ್ಟು ಬೇಗ ನಿಮ್ಮ ಸಾಲಗಳಿಗೆಲ್ಲ ಮುಕ್ತಿಯನ್ನು ಆ ಮಂಗಲ ಅಂತೇನು ಹೇಳ್ತೀವಿ, ಅಂಗಾರಕ ತೋರಿಸಿ, ಅದೇ ಆಂಜನೇಯ ಅದೇ ಲಕ್ಷ್ಮಿ ಅಂತೇನು ಹೇಳ್ತೀವಿ, ಆ ದೇವರ ಅನುಗ್ರಹದಿಂದ ನಿಮ್ಮ ಸಾಲಗಳಿಗೆಲ್ಲ ಮುಕ್ತಿಯನ್ನು ಕೊಡುತ್ತಾನೆ ಅಂತೇಳಿ ಹೇಳುವ ಮುಖಾಂತರ ಈ ವಿಡಿಯೋದಲ್ಲಿ ಇವತ್ತಿಗೆ ಈ ಒಂದು ವಿಚಾರವನ್ನು ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ, ಒಳ್ಳೆಯದಾಗಲಿ.